ಕುಂದಗೋಳ ತಾಲೂಕಿನ ಗುಡಗೇರಿ ಗ್ರಾಮ ಜಿಲ್ಲೆಯ ದೊಡ್ಡ ಗ್ರಾಮ. ನಿತ್ಯ ಸಾವಿರಾರು ರೋಗಿಗಳಿಗೆ ಚಿಕಿತ್ಸೆ ನೀಡಿ ಆರೋಗ್ಯ ಕಾಪಾಡಬೇಕಾದ ಸರ್ಕಾರಿ ಆಸ್ಪತ್ರೆಯ ಬಡ ರೋಗಿಗಳ ಜೀವ ಹಿಂಡುವ ತಾಣವಾಗಿದೆ. ಇಲ್ಲಿ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಎಂಬಿಬಿಎಸ್ ಡಾಕ್ಟರ್ ಮೊದಲೇ ಇಲ್ಲ. ಬಡ ಜೀವಗಳ ಜೊತೆ ನರ್ಸ್ ಮತ್ತು ಸಿಬ್ಬಂದಿ ಚೆಲ್ಲಾಟವಾಗಿದೆ. ನಿತ್ಯ ಬರುವ ರೋಗಿಗಳಿಗೆ ಕಾಟಾಚಾರಕ್ಕೆ ಅವಧಿ ಮುಗಿದ ಮಾತ್ರೆಗಳು 90% ಮಾತ್ರೆಗಳು ಅವಧಿ ಮುಗಿದಿರುವ ಮಾತ್ರೆಗಳಾಗಿವೆ. ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ತಾಂಡವವಾಡುತ್ತಿದೆ. ಸರಿಯಾಗಿ ಆಂಬ್ಯುಲೆನ್ಸ್ ಕೂಡ ಇಲ್ಲ. ಇದ್ದ ಆಂಬ್ಯುಲೆನ್ಸ್ ಚಾಲಕ ತುರ್ತು ಚಿಕಿತ್ಸೆಗಾಗಿ ಸಹಾಯ ಕೇಳಿದರೆ ಹಣದಾಸೆಗೆ ಸುಮಾರು ಗಂಟೆಗಳ ಸತಾಯಿಸಿ ಬಡ ರೋಗಿಗಳಿಗೆ ಸದಾ ತೊಂದರೆ ನೀಡುತ್ತಿರುವುದನ್ನು ಕಳೆದ ವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನಸೂಯ ತರಾಟೆಗೆ ತೆಗೆದುಕೊಂಡಿದ್ರು. ಬುದ್ಧಿ ಕಲಿಯದ ಆಂಬ್ಯುಲೆನ್ಸ್ ಚಾಲಕ ಇದೇ ರೀತಿ ಕಳೆದ ವಾರ ತುರ್ತು ಚಿಕಿತ್ಸೆಗೆ ಬಂದ ವೃದ್ಧೆಗೆ ಸರಿಯಾಗಿ ಚಿಕಿತ್ಸೆ ನೀಡದೆ ಕಾಟಾಚಾರಕ್ಕೆ ಔಷಧಿ ಮಾತ್ರೆಗಳನ್ನು ಹೊರಗಡೆ ಬರೆದುಕೊಟ್ಟಿರುವುದನ್ನು ಖಂಡಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಸರ್ವ ಸದಸ್ಯರು ಗ್ರಾಮಸ್ಥರನ್ನ ಪ್ರಶ್ನಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನಸೂಯ ಸದಸ್ಯರಿಗೆ ಸಿಬ್ಬಂದಿ ನರ್ಸ್ ರೂಪಾ ಎಎಂ ಅವರು ಅಧ್ಯಕ್ಷರಾದರೆ ನಿಮಗೆ ಎರಡು ಕೊಂಬು ಬಂದಿದೆ ಎಂದು ನಾನು ವರ್ಗಾವಣೆ ಮಾಡಲು 5 ಲಕ್ಷ ಕೊಟ್ಟವರು ನನ್ನ ಏನು ಮಾಡಲು ಸಾಧ್ಯವಿಲ್ಲ ಎಂದು ದುರ್ವರ್ತನೆ ಮಾತುಗಳನ್ನು ಆಡಿ ತುರ್ತು ಚಿಕಿತ್ಸೆಗೆ ಬಂದ ವೃದ್ಧೆಯನ್ನ ಅಮಾನವೀಯತೆಯಿಂದ ನಡೆಸಿಕೊಂಡ ನರ್ಸ್ ಸಿಬ್ಬಂದಿ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು ಮುತ್ತಿಗೆ ಹಾಕಿ ಅವಧಿ ಮುಗಿದ ಮಾತ್ರೆ ಔಷಧಿಗಳನ್ನು ನೇರ ನೇರ ಕಂಡುಹಿಡಿದಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳೇ ಇಂತಹ ದುರ್ವರ್ತನೆ ನರ್ಸ್ ಹಾಗೂ ಆಂಬ್ಯುಲೆನ್ಸ್ ಚಾಲಕನಿಗೆ ಕೂಡಲೇ ಅಮಾನತು ಮಾಡಬೇಕು. ಅವ್ಯವಸ್ಥೆಗೆ ಆಗರವಾದ ಗುಡಗೇರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಮಾತ್ರೆಗಳನ್ನು ನೀಡಬೇಕು. ಇಲ್ಲವಾದರೆ ಗುಡಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಸಮೇತ ತಾಲೂಕು ಜಿಲ್ಲಾ ಆರೋಗ್ಯ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಅವ್ರ ಹೆಣ್ಮಗಳು ಈಕೆ ಅಂದಿಲ್ಲ ಅಂದಾರ, ಈಕೆ ಅಂದಾರ ನಿನ್ನೆ. ಈಕೆ ಅಂದಾರ, ಅವ್ರ ಅಕ್ಕರ ಕರೆಸ್ತೇನೆ ನಾನು.
ಕರಿಯೋ ಯಪ್ಪ, ಕರಿಯ ಕರಿತಮ್ಮ, ನೀ ಮಾತಾಡಿದಕ್ಕ ಮಾತಾಡಿದ್ವಿ, ಕರಿ.
ಒಂದಕ್ಕೊಂದು ಬೆಳಿತೈತಿ ಬಿಡಲ್ಲಿ. ನಾ ಏಕೋಚನ ಮಾತಾಡಿಲ್ರಿ ನಿಮಗ. ನಮಗ ಮೂರ್ ಮಂದಿ ಅಕ್ಕರ ಅದಾರ.
ಜಗಳ
ನಮಗ ಮೂರ್ ಮಂದಿ ಅಕ್ಕರ ಅದಾರ್ರಿ.
ಅಲ್ಲ, ಅವನ್ ಮಾತ್ ಕೇಳ, ನಿಂದು ಕೇಳಾತಿಲ್ಲ ಈಗ. ಯಾರಿಗೆ ನಾ ಏನ್ ಮಾತಾಡ್ತೀನಿ?
ಅಲ್ರಿ ಮೇಡಮ್ ರೀ, ಈಗ
ಎಲ್ಲಿ ಮಾತಾಡಿ ನಾನು? ಯಾರ
ನಿನ್ನ ಧ್ವನಿನ ಕೇಳಕತ್ತಿಲ್ರಿ,
ನಾನ್ ನಿಮ್ ಕೂಡ ಮಾತಾಡತ್ತೀನಿ ಅವ್ರ ಯಾಕೆ ಮಾತಾಡತ್ತಾರ ಮತ್ತ? ನಾ ಫಾರ್ಮಸಿ ಅಲ್ರಿ,
ನೀವು
ನಾನು ವಿಡಿಯೋ ಮಾಡಿ ಇಲ್ಲ, ನಾ ಮಾಡ್ತೀನಿ. ಏ ಮಾಡಿಸೋ ಅಣ್ಣ, ದುಡ್ಡು ಕೊಟ್ರ ದುಡ್ಡು ಕೊಟ್ರ ಆಗದ ಮಾಡಿಸ್ ನೀನ್ ಮಾಡಿಸ್, ತಡ್ಕೊಳಕ್ ಆಗಲ್ಲಂಗ ಮಾಡಿಸ್.
ನಾ ಮಾಡಿಸ್ತೇನೆ ತಡ್ಕೋ ತಂಗಿ, ಮಾಡ್ತೇನೆ ತಡ್ಕೋ, ಮಾಡ್ತೇನೆ ತಡ್ಕೋ, ಮಾಡ್ತೇನೆ ತಡ್ಕೋ. ಏ ಹೋಗ್ಬಿಡ್ಬಾ ಅಂದ್ರ, ಈಗ ಹೋಗ್ಬಿಡ್ಬಾ ಅಂದ್ರ ನೀ ಮಾತಾಡಕತ್ತಿ
ಈಗ ಹೋಗಿನ ನೀ ಏಕೋಚನ ಮಾತಾಡಂಗಿಲ್ಲ ನೀನು. ಏ ಸುಮ್ಮನೆ ಏನ
ಏನ ರೀ, ನೀವು ಎರಡು ಮಂದಿ ಮೇಡಮ್ ರೀ, ನಿಮ್ಗೆ ರೆಸ್ಪೆಕ್ಟ್ ಕೊಡಂಗಿಲ್ಲ ಯಾಕ್ರಿ ಅಣ್ಣ?
ಎಲ್ಲರಿಗೂ ಮಾತಾಡಿದ್ರೆ ನಾವು ಡಾಕ್ಟರ್ಗೆ ನಾವು ಕಡಿಮೆ ಆದ ಸಹಾಯ ಮಾಡ್ತೇವೆ ನಾವು.
ನಮಗೂ ಮೂರ್ ಮಂದಿ ಅಕ್ಕರ ಅದಾರ್ರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೇನೆ ಅಣ್ಣ.
ಅವನು ಕಸ ಹೊಡೆಯಂಗಿಲ್ಲ ನಾವು ದವಾಖಾನೆ ನಾವು ಪಂಚಾಯತಿ ಕಸ ಹೊಡಿಸಿರ್ತಾರೆ ಗೊತ್ತೈತಲ್ಲ?
ಹೊಡಿನವ್ರಿ ಅಣ್ಣ. ಏನ್ರಿ
ನೀ ನಡಿ ಗಿಡಿ ನಿನ್ನ ಮನಿಗ್ ಬಂದು
ನಿಮ್ಗೆ ನಡಿ ಅಂದಿಲ್ರಿ ಅಣ್ಣ.
ಏ ಬಿಡಲೇ ಹೋಗ್ಲಿ.
ಏ ಲೇ, ಆ ಹೆಣ್ಮಗಳು ಏನಾರ ಒಂದ್ ಅಕ್ಷರ ಮಾತಾಡಿದ್ರೆ ರೆಕಾರ್ಡಿಂಗ್ ಇಟ್ಕೊಂಡು ಹೇಳ್ತೇನೆ ಬರೋಬ್ಬರಿ. ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತೆ ನಾನು, ಮಾಡ್ತೇನೆ ನಾನು.
ರಿಕಾರ್ಡಿಂಗ್ ಅಣ್ಣ.
ಏನ್ ಹಂಗ ಅವನ ಜೆ ಜೆ ಅಭಿ ತುಮೇ ಚಲ್ತೆ ಫಿರ್ತೆ ಬಿ ಬುಡ್ಡೆ ಇನ್ಸಾನ ಆತ ಬಿ ಕೇರ್.
ಕುಂದಗೋಳ ತಾಲೂಕಿನ ಗುಡಗೇರಿ ಗ್ರಾಮ ಜಿಲ್ಲೆಯ ದೊಡ್ಡ ಗ್ರಾಮ. ನಿತ್ಯ ಸಾವಿರಾರು ರೋಗಿಗಳಿಗೆ ಚಿಕಿತ್ಸೆ ನೀಡಿ ಆರೋಗ್ಯ ಕಾಪಾಡಬೇಕಾದ ಸರ್ಕಾರಿ ಆಸ್ಪತ್ರೆಯ ಬಡ ರೋಗಿಗಳ ಜೀವ ಹಿಂಡುವ ತಾಣವಾಗಿದೆ. ಇಲ್ಲಿ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಎಂಬಿಬಿಎಸ್ ಡಾಕ್ಟರ್ ಮೊದಲೇ ಇಲ್ಲ. ಬಡ ಜೀವಗಳ ಜೊತೆ ನರ್ಸ್ ಮತ್ತು ಸಿಬ್ಬಂದಿ ಚೆಲ್ಲಾಟವಾಗಿದೆ. ನಿತ್ಯ ಬರುವ ರೋಗಿಗಳಿಗೆ ಕಾಟಾಚಾರಕ್ಕೆ ಅವಧಿ ಮುಗಿದ ಮಾತ್ರೆಗಳು 90% ಮಾತ್ರೆಗಳು ಅವಧಿ ಮುಗಿದಿರುವ ಮಾತ್ರೆಗಳಾಗಿವೆ. ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ತಾಂಡವವಾಡುತ್ತಿದೆ. ಸರಿಯಾಗಿ ಆಂಬ್ಯುಲೆನ್ಸ್ ಕೂಡ ಇಲ್ಲ. ಇದ್ದ ಆಂಬ್ಯುಲೆನ್ಸ್ ಚಾಲಕ ತುರ್ತು ಚಿಕಿತ್ಸೆಗಾಗಿ ಸಹಾಯ ಕೇಳಿದ್ರೆ ಹಣದಾಸೆಗೆ ಸುಮಾರು ಗಂಟೆಗಳ ಸತಾಯಿಸಿ ಬಡ ರೋಗಿಗಳಿಗೆ ಸದಾ ತೊಂದರೆ ನೀಡುತ್ತಿರುವುದನ್ನು ಕಳೆದ ವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನಸೂಯ ತರಾಟೆಗೆ ತೆಗೆದುಕೊಂಡಿದ್ರು. ಬುದ್ಧಿ ಕಲಿಯದ ಆಂಬ್ಯುಲೆನ್ಸ್ ಚಾಲಕ ಇದೇ ರೀತಿ ಕಳೆದ ವಾರ ತುರ್ತು ಚಿಕಿತ್ಸೆಗೆ ಬಂದ ವೃದ್ಧೆಗೆ ಸರಿಯಾಗಿ ಚಿಕಿತ್ಸೆ ನೀಡದೆ ಕಾಟಾಚಾರಕ್ಕೆ ಔಷಧಿ ಮಾತ್ರೆಗಳನ್ನು ಹೊರಗಡೆ ಬರೆದುಕೊಟ್ಟಿರುವುದನ್ನು ಖಂಡಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಸರ್ವ ಸದಸ್ಯರು ಗ್ರಾಮಸ್ಥರನ್ನ ಪ್ರಶ್ನಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನಸೂಯ ಸದಸ್ಯರಿಗೆ ಸಿಬ್ಬಂದಿ ನರ್ಸ್ ರೂಪಾ ಎಎಂ ಅವರು ಅಧ್ಯಕ್ಷರಾದರೆ ನಿಮಗೆ ಎರಡು ಕೊಂಬು ಬಂದಿದೆ ಎಂದು ನಾನು ವರ್ಗಾವಣೆ ಮಾಡಲು 5 ಲಕ್ಷ ಕೊಟ್ಟವರು ನನ್ನ ಏನು ಮಾಡಲು ಸಾಧ್ಯವಿಲ್ಲ ಎಂದು ದುರ್ವರ್ತನೆ ಮಾತುಗಳನ್ನು ಆಡಿ ತುರ್ತು ಚಿಕಿತ್ಸೆಗೆ ಬಂದ ವೃದ್ಧೆಯನ್ನ ಅಮಾನವೀಯತೆಯಿಂದ ನಡೆಸಿಕೊಂಡ ನರ್ಸ್ ಸಿಬ್ಬಂದಿ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು ಮುತ್ತಿಗೆ ಹಾಕಿ ಅವಧಿ ಮುಗಿದ ಮಾತ್ರೆ ಔಷಧಿಗಳನ್ನು ನೇರ ನೇರ ಕಂಡುಹಿಡಿದಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳೇ ಇಂತಹ ದುರ್ವರ್ತನೆ ನರ್ಸ್ ಹಾಗೂ ಆಂಬ್ಯುಲೆನ್ಸ್ ಚಾಲಕನಿಗೆ ಕೂಡಲೇ ಅಮಾನತು ಮಾಡಬೇಕು. ಅವ್ಯವಸ್ಥೆಗೆ ಆಗರವಾದ ಗುಡಗೇರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಮಾತ್ರೆಗಳನ್ನು ನೀಡಬೇಕು. ಇಲ್ಲವಾದರೆ ಗುಡಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಸಮೇತ ತಾಲೂಕು ಜಿಲ್ಲಾ ಆರೋಗ್ಯ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.